ತಿನ್ನಕ್ಕೆ, ಕುಡಿಯಕ್ಕೆ, ಹಾಕೊಳ್ಳಕ್ಕೆ, ಆರೋಗ್ಯನ ಪಡ್ಕೊಳ್ಳಕ್ಕೆ, ಆರೋಗ್ಯನ ಕಳ್ಕೊಳ್ಳಕ್ಕೆ ಹೊರದೇಶದಿಂದ ಭಾರತಕ್ಕೆ ನೂರಾರು ವರ್ಷಗಳಿಂದ ಲಕ್ಷಾಂತರ ಬ್ರ್ಯಾಂಡ್ಗಳು ಬಂದಿದೆ. ಪ್ರಪಂಚಕ್ಕೆ ನಮ್ಮ ಭಾರತದಿಂದ ಏನ್ ಹೋಗಿದೆ ಅಂತ ಕೇಳಿದ್ರೆ ಸೊನ್ನೆ ಅಂತ ಎದೆ ತಟ್ಕೊಂಡು ಹೇಳ್ಬೋದಾ? ಏನ್ ಅರ್ವಿ ಡಮಾರ್ ಅಂತ ಹಿಂಗ್ ಹೇಳ್ಬಿಟ್ಟೆ ಅಂತಂದ್ರೆ ಸೊನ್ನೆ ಕಂಡಿಡಿದವರು ಭಾರತದವರಲ್ಲಪ್ಪ, ಅದಕ್ಕೋಸ್ಕರ ಹಂಗ ಹೇಳ್ದೆ ಅಷ್ಟೇ. ಬಹು ಮುಖ್ಯವಾಗಿ ಇಡೀ ಪ್ರಪಂಚಕ್ಕೆ ಸೊನ್ನೆ ಜೊತೆಗೆ ಭಾರತ ಕೊಟ್ಟಿರೋದು ಮಸಾಲಾ ಪದಾರ್ಥ, ಕಲೆ, ಸಂಸ್ಕೃತಿ, ಯೋಗ, ಆಯುರ್ವೇದನ. ಈ ಎಲ್ಲಾ ವಿಷಯಗಳನ್ನ ಹೊರ ಪ್ರಪಂಚ ತಿಳ್ಕೊಂಡು ನಮ್ಮ ಭಾರತದ ಯೋಗನ ಮತ್ತೆ ಆಯುರ್ವೇದನ ಅವರ ಜೀವನ ಶೈಲಿಗೆ ಅಡಾಪ್ಟ್ ಮಾಡ್ಕೊಂಡು ಆರೋಗ್ಯ ಕಾಪಾಡ್ಕೊಂತವ್ರೆ. ಇಡೀ ಪ್ರಪಂಚಕ್ಕೆ ಆಯುರ್ವೇದ ಪದ್ಧತಿ ಕೊಟ್ಟವರು ಭಾರತೀಯರು. ಆದ್ರೆ ನಮ್ಗೆ ಆರೋಗ್ಯ ಸಮಸ್ಯೆ ಬಂತು ಅಂತಂದ್ರೆ ನಾವು ತಗೊಳ್ಳೋದು ಇಂಗ್ಲಿಷ್ ಮೆಡಿಸಿನ್. ಆಲ್ರೆಡಿ ಹೊರ ದೇಶದ ಮೆಡಿಕಲ್ ಚಕ್ರವ್ಯೂಹಕ್ಕೆ ಸಿಗಾಕೊಂಡಿರೋರು, ಸಿಗಾಕಳಕ್ಕೆ ರೆಡಿ ಇರೋರು, ಲೈಫಲ್ಲೇ ಈ ತರದೊಂದು ಚಕ್ರವ್ಯೂಹಕ್ಕೆ ಸಿಗಾಕಂಬಾರ್ದು ಅಂತ ಅನ್ಕೊಂಡಿರೋರು, ಕನಿಷ್ಠ ಅಂದ್ರೆ ಒಂದ್ ವರ್ಷ, ಇವನ್ ಒಂದ್ ವರ್ಷನೂ ಬೇಡ, ಒಂದ್ 6 ತಿಂಗಳು ನಿಮ್ಮ ಜೀವನದ ಪದ್ಧತಿಗೆ ಮತ್ತೆ ನಿಮ್ಮ ಆರೋಗ್ಯ ಸಮಸ್ಯೆಗೆ ಆಯುರ್ವೇದನ ಅಳವಡಿಸ್ಕೊಬಿಡಿ. ನಿಮ್ ಲೈಫ್ ಅಲ್ಲಿ ಹಣ ಐಶ್ವರ್ಯ ಇರುತ್ತೋ ಗೊತ್ತಿಲ್ಲ, ಆರೋಗ್ಯ ಮತ್ತೆ ನೆಮ್ಮದಿ ಅಂತೂ 100% ಇರುತ್ತೆ. ಆಯುರ್ವೇದಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಈ ಒಂದು ವಿಡಿಯೋನೇ ಸಾಕ್ಷಿ. ಆಯುರ್ಬ್ರಹ್ಮ ವೆಲ್ನೆಸ್ ನವರ AB advance anti smoking herbal ಟೀನ ನನ್ನ ಸಿಗರೇಟ್ ಸೇಯೋ ಸ್ನೇಹಿತನಿಗೆ ಆಂಟಿ ಸ್ಮೋಕಿಂಗ್ ಟೀನ ಕುಡಿಸಿ ಧೂಮಪಾನನ ಬಿಡಿಸಿ ಸ್ಮೋಕಿಂಗ್ ಮಾಡೋ ದುಶ್ಚಟನ ಬಿಡಬೇಕು ಅಂತಂದ್ರೆ ಈ 100% ಆಯುರ್ವೇದಿಕ್ ಆಂಟಿ ಸ್ಮೋಕಿಂಗ್ ಟೀನ ಯಾರೆಲ್ಲ ಸ್ಮೋಕಿಂಗ್ ಮಾಡ್ತಾ ಇದ್ರೆ ಈ ಟೀನ ಕುಡಿದು ಆ ಸ್ಮೋಕಿಂಗ್ ನ ಬಿಡಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಕ್ಷಾಂತರ ಜನಕ್ಕೆ ರೀಚ್ ಆಗಿ ಸಾವಿರಾರು ಜನ ಧೂಮಪಾನ ಮಾಡ್ತಿದ್ದವರು ಈ ಟೀನ ಕುಡಿದು ಆ ಚಟನ ಬಿಟ್ಟಿದ್ದಾರೆ. ಇದೇ ನೋಡಿ ಆಯುರ್ವೇದಿಕ್ ಇರೋ ಪವರ್. ಚಟ ಕಲ್ಸಕ್ಕೆ, ಆರೋಗ್ಯ ಹಾಳು ಮಾಡಕ್ಕೆ ಹೊರದೇಶದಿಂದ ಸಾವಿರಾರು ಪ್ರಾಡಕ್ಟ್ ಬರ್ಬೋದು. ಅದೇ ಚಟನ ಬಿಡ್ಸಕ್ಕೆ ಮತ್ತೆ ಆರೋಗ್ಯ ಕಾಪಾಡ್ಕೊಳ್ಳಕ್ಕೆ ಆಯುರ್ ಬ್ರಹ್ಮ ಅವರ ಆಯುರ್ವೇದಿಕ್ ಪ್ರಾಡಕ್ಟ್ ಗಳಿದೆ. RV promotion ಗೋಸ್ಕರ ಹೇಳ್ತಾ ಇದೆಯಲ್ವಾ ಅಂತ ನೀವು ಅನ್ಕೋಬಹುದು. ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನ ಸಾವಿರಾರು ಜನಕ್ಕೆ ತಲುಪಿಸಿದವರೇನೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅವಾಗ ನಿಮ್ಗೆ 100% ನಂಬಿಕೆ ಬರುತ್ತೆ. ಆಯುರ್ ಬ್ರಹ್ಮ ವೆಲ್ನೆಸ್ ನ ಯೂನಿಟ್ ಗಳು ಕರ್ನಾಟಕದಾದ್ಯಂತ ಮತ್ತೆ ಬೆಂಗಳೂರಿನ ಸುತ್ತಮುತ್ತ ಎಲ್ಲಾ ಕಡೆ ಇದೆ. ಇವಾಗ ನೂತನವಾಗಿ ಹೊಸಕೆರೆಹಳ್ಳಿ ಬೆಂಗಳೂರಿನಲ್ಲಿ ಅತಿ ದೊಡ್ಡ ಆಯುರ್ ಬ್ರಹ್ಮ ವೆಲ್ನೆಸ್ ನ ಮೈನ್ ಆಯುರ್ವೇದಿಕ್ ಬ್ರಾಂಚ್ ಪ್ರಾರಂಭವಾಗಿದೆ. ಈ ಬ್ರಾಂಚ್ ನ ಪ್ರಾರಂಭೋತ್ಸವ ಪೂಜೆಗೆ ಕನ್ನಡದ ರಾಪ್ ಸ್ಟಾರ್ ಆಲೋಕೆ, ಬ್ರಹ್ಮಾಂಡ Narendra Guruji, ex DCM R Ashok ಅವರು ಹಾಗೂ ಹಲವು ಗಣ್ಯರ ಸಮ್ಮುಖದಲ್ಲಿ ಆಯುರ್ ಬ್ರಹ್ಮ ವೆಲ್ನೆಸ್ ನ ಬೆಂಗಳೂರಿನ ಮೇನ್ ಬ್ರಾಂಚ್ ಉದ್ಘಾಟನೆ ಆಯ್ತು. ನಾವೆಲ್ಲ ಆಯುರ್ವೇದನ ಏನಕ್ಕೆ ಅಳವಡಿಸ್ಕೋಬೇಕು ಅಂತ ಇಷ್ಟೊತ್ತು ಹೇಳಿದೆ. ಆಯುರ್ಬ್ರಹ್ಮ ವೆಲ್ನೆಸ್ ನ ಹೊಸಕೆರೆಹಳ್ಳಿ ಶಾಖೆಗೆ ಬಂದ್ರೆ ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗೆ 100% ಆಯುರ್ವೇದಿಕ್ ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿರುವ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಮತ್ತೆ ಮೆಡಿಸಿನ್ ಗಳು ಸಿಗುತ್ತೆ. ವಿಡಿಯೋ ನೋಡ್ಬಿಟ್ಟು ಸಾವಿರದಲ್ಲಿ ಇದು ಒಂದು ಪ್ರಮೋಷನ್ ಅಂತ ಸುಮ್ನಾಗ್ಬಿಟ್ರೆ ಹೊರದೇಶದ ಮೆಡಿಸಿನ್ ಜೊತೆಗೇನೆ ನಿಮ್ಮ ಇಡೀ ಜೀವನನ ಕಳಿಬೇಕಾಗತ್ತೆ. ಕರ್ನಾಟಕದಾದ್ಯಂತ ಲಕ್ಷಾಂತರ ಜನಕ್ಕೆ ಆಯುರ್ಬ್ರಹ್ಮ ವೆಲ್ನೆಸ್ ನವರ ಪ್ರೀಮಿಯಂ ಆಯುರ್ವೇದಿಕ್ ಪ್ರಾಡಕ್ಟ್ ಗಳಿಂದ ಆರೋಗ್ಯ ಸಮಸ್ಯೆಗಳನ್ನ ಗುಣಪಡಿಸ್ಕೊಂಡಿದ್ದಾರೆ. ಆ ಲಕ್ಷಾಂತರ ಜನಗಳಲ್ಲಿ ನಾನು, ನನ್ನ ತಾಯಿ, ನನ್ನ ತಂದೆ ಎಲ್ಲಾನು ಇದ್ವಿ. ಶುಗರ್ಗೆ, ಗ್ಯಾಸ್ಟ್ರಿಕ್ ಗೆ, ಪೈಲ್ಸ್ಗೆ, ಜಾಯಿಂಟ್ ಪೈನ್ಗೆ, ಸಂಧಿವಾತಕ್ಕೆ ಮತ್ತೆ ನಿಮ್ಮ ಬಾಡಿನ ಡಿಟಾಕ್ಸ್ ಮಾಡ್ಕೊಳ್ಳಕ್ಕೆ ಆಯುರ್ಬ್ರಹ್ಮ ವೆಲ್ನೆಸ್ ಅಲ್ಲಿ ಸಿಗೋ ಒಂದೊಂದು ಪ್ರಾಡಕ್ಟ್ ಗಳು ಒಂದೊಂದು ಅಮೃತ. ಇನ್ನೂ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಮತ್ತೆ ಸ್ಕಿನ್ ಕೇರ್ಗೆ, ಹೇರ್ಗೆ ಆಯುರ್ಬ್ರಹ್ಮದಲ್ಲಿ 100% ಆಯುರ್ವೇದಿಕ್ ಪ್ರಾಡಕ್ಟ್ ಗಳು ಸಿಗುತ್ತೆ. ನಮ್ಮ ಕರ್ನಾಟಕದ ಟಾಪ್ ಆಯುರ್ವೇದಿಕ್ ಬ್ರ್ಯಾಂಡ್ ಆಯುರ್ಬ್ರಹ್ಮ ವೆಲ್ನೆಸ್ ಭಾರತದಾದ್ಯಂತ ಮತ್ತೆ ಹೊರದೇಶದಲ್ಲಿ ಸದ್ಯದಲ್ಲೇ ಶಾಖೆಗಳನ್ನ ಓಪನ್ ಮಾಡ್ತಾ ಇದೆ. ಹೊಸಕೆರೆಹಳ್ಳಿ ನೂತನ ಬ್ರಾಂಚ್ ನ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ನೀವೇ ಕೇಳ್ಕೊಬಿಡಿ ಇವಾಗ.
Ayur Brahma wellness Bengaluru locate ಆಗಿರೋದು ಬಂದ್ಬಿಟ್ಟು ಗಿರಿನಗರ, ಹೊಸಕೆರೆಹಳ್ಳಿ ಮೇನ್ ರೋಡ್. ನಮಗೆ ಈ ಕಡೆಯಿಂದ 100 ಫೀಟ್ ರೋಡ್, ರಿಂಗ್ ರೋಡ್ ಕಡೆಯಿಂದ ಬಂದರೂ ಹತ್ರ ಆಗುತ್ತೆ. ಸೊ ಈ ಕಡೆಯಿಂದ ಮೆಜೆಸ್ಟಿಕ್, ಟುವರ್ಡ್ಸ್ ಮೆಜೆಸ್ಟಿಕ್ ಕಡೆಯಿಂದ ಈ ಕಡೆ ಹನುಮಂತ ನಗರ, ಶ್ರೀನಿವಾಸ್ ನಗರ ಈ ಕಡೆಯಿಂದ ಬಂದರೂ ಹತ್ರ ಆಗುತ್ತೆ. ಮೈಸೂರು ರೋಡಿಂದ ಬರೋರು ಟುವರ್ಡ್ಸ್ ರಿಂಗ್ ರೋಡ್ ಬಂದ್ಬಿಟ್ಟು ಲೆಫ್ಟ್ ತೊಗೊಳ್ಬೇಕು.
ಸೊ ಆ ಕಡೆ ಪದ್ಮನಾಭ ನಗರ ಸೈಡ್ನಿಂದ ಬರೋರು ಟುವರ್ಡ್ಸ್ ಇಲ್ಲಿ ಬಂದು ಶ್ರೀನಾಥ್ ಮನೆ ಸಿಗ್ನಲ್ ಅಂತ ಹೇಳ್ತಾರೆ. ಅಲ್ಲಿ ಬಂದು ರೈಟ್ ತಗೊಂಡ್ರೆ ಇಲ್ಲಿ ನಮಗೆ 1 ಕಿಲೋಮೀಟರ್ ಒಳಗಡೆ ಲೊಕೇಶನ್ ಸಿಗುತ್ತೆ. ಸೊ ಅಲ್ಲಿ ಲೆಫ್ಟ್ ಸೈಡ್ ಬ್ಲಿಂಕಿಟ್ ಅಂತ ಇರುತ್ತೆ. ಬ್ಲಿಂಕಿಟ್ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನಮ್ಮ ಆಫೀಸ್ ಬರುತ್ತೆ.
ಆಯುರ್ ಬ್ರಹ್ಮ ವೆಲ್ನೆಸ್ ನ MD ಅವರಾದ ಶ್ರೀಯುತ ಭರತ್ ಅವ್ರನ್ನೇ ನಿಮಗೆ ಮೀಟ್ ಮಾಡಿಸ್ತೀನಿ, ಬನ್ನಿ.
ಭರತ್ ಸರ್,
ಹಾಂ ಸರ್, ಆಯ್ತು ಸರ್.
ಆರಾಮ?
ಹಾಂ, ಆರಾಮ್ ಸರ್, ನೀವು ಹೇಗಿದ್ದೀರಾ?
ನಾನು ಫೈನ್ ಸರ್, ಫೈನ್ ಸರ್. ಒಂದು ನಿಮಗೆ ಬಿಗ್ thanks ಒಂದು ಹೇಳಬೇಕು. ಏನಕ್ಕೆ ಅಂತಂದರೆ, ಸೊ ಇದೊಂದು ವಿಡಿಯೋ ಮಾಡಾಕಿದ್ದೆ ಆ್ಯಂಟಿ ಸ್ಮೋಕಿಂಗ್ದು.
ಏನಕ್ಕೆ ಸರ್? ಹಾಂ, ಓಕೆ, ಹಾಂ,
ಸುಮಾರು ನನ್ನ ಫಾಲೋವರ್ಸ್ಗಳಲ್ಲೇ ಹೆಚ್ಚು ಕಮ್ಮಿ 1,000 ಜನ, ಜಾಸ್ತಿ ಜನ ತೊಗೊಂಡಿದ್ದಾರೆ.
ಓಕೆ
1,000 ಜನ ಕನ್ಫರ್ಮ್ ಮಾಡಿದ್ದೇನು ಅಂತಂದರೆ, ಸರ್ ನಿಜವಾಗ್ಲೂ ಇದನ್ನ ತಗೊಂತು ಅಂದ್ರೆ, ಈ ಟೀನ ಕುಡಿತು ಹರ್ಬಲ್ ಟೀನ ಅಂದರೆ, ಸೊ ಸಿಗರೇಟ್ ಸೇಯೋ ಮೂಡೇ ಬರ್ತಾ ಇಲ್ಲ ಸರ್ ನಮಗೆ.
ಓಕೆ, ಹ್ಞೂ
ಒಂದ್ಸಲಿ ಈ ಟೀನ ತೊಗೊಂಡ ತಕ್ಷಣ ಆ ಫೀಲೇ ಬರ್ತಾ ಇಲ್ಲ, ಸಿಗರೇಟೇ ಸೇಯೋದು ಅವಶ್ಯಕತೆನೇ ಇಲ್ಲ ಅಂತ ತುಂಬ ಜನ, 1,000 ಜನ ಅಂದರು.
ಹ್ಞೂ
ಎಷ್ಟು ವಿಡಿಯೋ ಹಾಕಿ ಒಂದು 15-20 ದಿನದಲ್ಲೇ.
ಓಕೆ
ಸೊ ಅಷ್ಟು ಎಫೆಕ್ಟಿವ್ ಆಗಿ ಮಾಡ್ತಾ ಇದೆ. ಅದಕ್ಕೋಸ್ಕರ ಇನ್ನೊಂದ್ಸಲಿ ಕೊಟ್ಬಿಡಿ ಕೈ.
ಸರ್,
ಸುಮಾರು 1,000 ಜನ ಒಂಥರ ಲೈಫ್ ಸೇವ್ ಮಾಡ್ದಂಗೆ. ಏನು ಹೇಳ್ತಾರಲ್ಲ, ಒಂದು ಸಿಗರೇಟ್ ಸೇದ್ರೆ ಒಂದು ದಿವಸ ಆಯುಸ್ ಹೋಗ್ಬಿಡುತ್ತೆ ಅಂತ ಡಾಕ್ಟರ್ ಎಲ್ಲ ಹೆಂಗೆ ಹೇಳ್ತಾರಲ್ಲ, ಸೊ ಆ ಆಯುಸನ್ನೆಲ್ಲ ನೀವು ತಗೊಂಬಂದ್ರಿ.
ಹ್ಞೂ
ವಿಡಿಯೋ ಮಾಡಿ ನಾನು ಸ್ವಲ್ಪ ಪುಣ್ಯ ತಗೊಂಡೆ, ಪೂರ್ತಿ ಪುಣ್ಯ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ
ಎಸ್ ಸರ್, ನಿಮಗೂ ಕೂಡ thank you ಹೇಳ್ಬೇಕು ಸರ್. ಯಾಕಂದರೆ ನಾವೊಂದು ಒಳ್ಳೆ ಪ್ರಾಡಕ್ಟ್ನ ರೆಡಿ ಮಾಡೋ ಜವಾಬ್ದಾರಿ ನಮ್ಮದು ಆಯುರ್ಬ್ರಹ್ಮ ಟೀಮ್ದು ಇರುತ್ತೆ. ಅದನ್ನು ತಲುಪಿಸೋ ಜವಾಬ್ದಾರಿ ಸರ್ ನಿಮ್ಮಿಂದ ಆಗುವಂಥದ್ದು ಸರ್ ಅಷ್ಟೇ. ಈಗ 1000 ಜನ ಏನು ಮಾಡ್ತಾರೆ ಗೊತ್ತಾ, ಒಬ್ಬೊಬ್ರು ಇಬ್ಬಿಬ್ಬರಿಗೆ ಹೇಳಿದ್ರು ಅವರೇ 3000 ಹಾಕ್ತಾರೆ, 4000 ಹಾಕ್ತಾರೆ, ಈ ಥರ ಡೆವಲಪ್ ಹಾಕೊಂಡು ಹೋಗ್ತಾ ಇರ್ತದೆ. ಫಸ್ಟ್ ಆಫ್ ಆಲ್ ಈ ಪ್ರಾಡಕ್ಟಿಂದ ನಿಮ್ಗೆ ಏನು ಅನಿಸ್ತು ಸರ್? ಅದನ್ನು ನಾನು ಕೇಳೋದಷ್ಟೇ, ನಿಮ್ಮ ರೆಸ್ಪಾನ್ಸ್ ಅದನ್ನು.
ಸರ್. ಹೀರೋ ಸರ್, ಅದು ಹೀರೋ. ಯಾಕಂದ್ರೆ ಒಂದು ವಿಷಯ ಹೇಳ್ಬಿಡ್ತೀನಿ, ನನಗೆ ಸಿಗರೇಟ್ ಸೇಯೋ ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ ಓಕೆ,
ಸೊ ನನ್ನ ಸ್ನೇಹಿತರಿಗೆ ಫಸ್ಟ್ ಕೊಟ್ಟೆ. ಸೊ ಅದೇ ವಿಡಿಯೋನ ನಿಮಗೂ ತೋರಿಸ್ತಿದ್ನಲ್ಲ, ಸೊ ನಮ್ಮ ಪಬ್ಲಿಕ್ಗೂ ಅದನ್ನೇ ತೋರಿಸ್ತೇನೆ, ನನ್ನ ಆಡಿಯನ್ಸ್ಗೂ ಅದನ್ನೇ ತೋರಿಸ್ತೇನೆ. ನನ್ನ ಸ್ನೇಹಿತರು ಈ ರೀತಿ ಬಿಟ್ಬಿಟ್ರು, ಬರೀ ಒಂದು 4-5 ಡೇಸಲ್ಲೇ ಸಿಗರೇಟ್ ಬೇಡ ಅಂತ ಅನ್ನಿಸ್ಬಿಡ್ತು ಅಂತೇಳಿ ನಮ್ಮ ಸ್ನೇಹಿತರದ್ದು ವಿತ್ ಪ್ರೂಫ್ ಕೊಟ್ಬಿಟ್ಟೆ ವಿಡಿಯೋ ಮಾಡಿದ್ದೆ.
ಹಾಂ, ಹ್ಞೂ
ಸೊ ಹಂಗಾಗಿ ನಮ್ಮ ಫಾಲೋವರ್ಸ್ಗಳು ಮತ್ತು ವ್ಯೂವರ್ಸ್ಗಳೆಲ್ಲ ತೊಗೊಂಡ್ರು.
ಓಕೆ ಓಕೆ
ಸೊ ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಏನು ಚೆನ್ನಾಗಾಯ್ತು, ಸೊ ಅದನ್ನೇ ನಿಮ್ಮ ಜೊತೆನೇ ಶೇರ್ ಮಾಡ್ತೇನೆ
ಸರ್, ಅದು ಆ್ಯಕ್ಚುಲಿ ಇದು ಕೆಲವ್ರು ಅನ್ಕೋತಾರೆ, ಕೆಲವ್ರಿಗೆ ವಾಮಿಟ್ ಆಗೋ ಥರದ್ದು ಈ ಥರ ಸೈಡ್ ಎಫೆಕ್ಟ್ ಆಗುತ್ತೆ, ಈ ಥರ ಎಲ್ಲ ಥಿಂಕ್ ಮಾಡ್ಕೋತಾರೆ ಸರ್. ಇದು ನಮ್ದು ಯಾವ ಥರ ಮಾಡಿದೀವಿ ಅಂತ ಹೇಳಿದ್ರೆ, ಇದು ಜಸ್ಟ್ ಮೈಂಡ್ ವರ್ಕ್ ಆಗುತ್ತೆ ಸರ್. ಈಗ ಸಿಗರೇಟ್ ನಾನು ಸೇಯಬೇಕು ಅಂತ ಯಾವಾಗ ಅನ್ಸುತ್ತೆ ಅಂತ ಹೇಳಿದ್ರೆ, ಒಂದು ಸ್ಟ್ರೆಸ್ ಇದ್ದಾಗ, ಸ್ವಲ್ಪ ಏನೋ ಒತ್ತಡ, ಮತ್ತೆ ಫ್ರೀ ಆಗಿ ಕೂತಿದಾಗ, ಮತ್ತೆ ಒಂದು ಟೈಮ್ ಅಂತ ಮಾಡ್ಕೊಂಡಿರ್ತೀವಿ. ಈಗ 6 ಗಂಟೆಗೆ ನಾನು ಸ್ಮೋಕ್ ಮಾಡ್ಬೇಕಂದ್ರೆ 6 ಗಂಟೆಗೆ, ಈ ಥರದ್ದೆಲ್ಲ ಏನಾಗುತ್ತೆ ಅಂದ್ರೆ ಮೈಂಡಿಂದನೇ ಸ್ಮೋಕ್ ಮಾಡಬೇಕು ಅಂತ ಅನ್ಸೋದು. ನಾವು ಅದನ್ನೇ ಏನು ಮಾಡೋದು ಅಂತ ಹೇಳಿದ್ರೆ, ಮೈಂಡನ್ನ ಕನ್ವರ್ಟ್ ಮಾಡುವಂಥ ಫಾರ್ಮುಲಾನ ನಾವು ಯೂಸ್ ಮಾಡಿ ಇದನ್ನ ಯೂಸ್ ಮಾಡಿದ್ರೆ ಮೈಂಡೇ ಬಿಡಲ್ಲ ಸರ್. ಅದನ್ನ ನಾವು ಸ್ಮೋಕ್ ಮಾಡ್ಬೇಕು ಅನ್ನೋದು ಮೈಂಡೇ ಬರಲ್ಲ. ಕೆಲವ್ರಿಗೆ ಕುಡ್ದಾಗ, ಆ್ಯಕ್ಚುಲಿ ನಾವು ಕುಡ್ದು ನೋಡಿದಾಗ, ಸುಮ್ಮನೆ ನಾವು ಸ್ಮೋಕ್ ಮಾಡಲ್ಲ, ನಾವು ಕುಡ್ದಾಗ ಯಾವ ಥರ ಫೀಲ್ ಆಗುತ್ತೆ ಅಂತ ಹೇಳಿದ್ರೆ, ಮೈಂಡ್ ಒಂಥರ ರಿಲೀಫ್ ಬಿಟ್ಟಂಗಾಗುತ್ತೆ, ಸ್ಟ್ರೆಸ್ನು ಫ್ರೀ ಆಗುತ್ತೆ. ಮತ್ತೆ ನನ್ನ ಕೆಲಸದ ಮೇಲೆ ಮೈಂಡ್ ರಿಲೀಫ್ ಆದ್ರೆ ನನ್ನ ಕೆಲಸದ ಮೇಲೆ ನನ್ನ ಕಾನ್ಸಂಟ್ರೇಷನ್ ಜಾಸ್ತಿ ಬಂದು ಬಿಟ್ಬಿಡ್ತೀವಿ. ಆ ಥರ ವರ್ಕ್ ಮಾಡೋದು. ಅದ್ರ ಜೊತೆಗೆ ಇನ್ನೊಂದು ಏನು ಹೇಳ್ಬೇಕಂತ ಹೇಳಿದ್ರೆ ಸರ್, ನಿಮ್ಮಲ್ಲೇ ತುಂಬ ಜನ ಕಮೆಂಟ್ಸ್ನ ನೋಡಿದೆ ಸರ್, ನಿಮ್ಮಲ್ಲಿ ಡ್ರಿಂಕ್ಸ್ ಬಿಡ್ಸೋದೇನಿಲ್ವಾ, ಬರೀ ಸ್ಮೋಕ್ ಬಿಡ್ಸೋದು ಇದೆಯಲ್ಲ, ಡ್ರಿಂಕ್ಸ್ ಬಿಡ್ಸೋದು ಕೊಡಿ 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 ಅಂತ ಒಂದು ನಿಮ್ಮ ಕಮೆಂಟ್ಸಲ್ಲೇ ನೋಡ್ತಾ ಇದ್ದು.
ಹೌದು, ನನ್ನ ಕಾಮೆಂಟಲ್ಲಿ ಗುಟ್ಕಾ ಬಿಡ್ಸೋದು ಕೊಡಿ, ಡ್ರಿಂಕ್ಸ್ ಬಿಡೋದು ಕೊಡಿ ಅಂತ ಇನ್ನೂ ಸಾವಿರಾರು ಕಾಮೆಂಟ್ ಇದೆ ಸ್ನೇಹಿತರೆ. ಬೇಕಾ ನೀವು ನೋಡ್ಬೋದು. ನನ್ನ ವಿಡಿಯೋಗೆ ಹೋಗ್ಬಿಟ್ಟು ಆಂಟಿ ಸ್ಮೋಕಿಂಗ್ ವಿಡಿಯೋ ಅಂತ ಟೈಪ್ ಮಾಡಿ ಬಂದ್ಬಿಡುತ್ತೆ. ಅದ್ರಲ್ಲಿ ಸಾವಿರಾರು ಕಾಮೆಂಟ್ ಇದೆ, ಸರ್ ಡ್ರಿಂಕ್ಸ್ ಬಿಡೋದಿಲ್ವಾ, ಗುಟ್ಕಾ ಬಿಡೋದಿಲ್ವಾ ಅಂತ. ಸೊ ಅದಕ್ಕೋಸ್ಕರ ಏನಾರು ತಂದಿದ್ದೀರಾ?
ಸರ್ ಗುಟ್ಕನ ಇದರಲ್ಲೇ ಬಿಡ್ಬೋದು ಸರ್, ಇದರ ಸ್ಮೋಕಿಂಗ್ ಜೊತೆಗೆ ಗುಟ್ಕನು ಇದರಲ್ಲೇ ಬಿಡ್ಬೋದು.
ಹಾಂ ಹ್ಞೂ ಹ್ಞೂ
ಆದ್ರೆ ಡ್ರಿಂಕ್ಸ್ಗೆ ಅಂತಾನೆ ನಾವೇನ್ ಮಾಡ್ದೋ ಅಂತ ಹೇಳಿದ್ರೆ anti alcohol tea, herbal tea ಅಂತಾನೆ ಇದೆ ಸರ್, ಮೊದ್ಲಿಂದನೂ ಇದೆ.
ಓ, ಬಿಟ್ಬಿಟ್ರಾ? ಓಕೆ ಓಕೆ ಹಾಂ
ನಾವು ಕೇಳಿದವ್ರಿಗೆ ಮಾತ್ರ ಕೊಡ್ತಿದ್ದು. ಇದು ಅಷ್ಟೇನೆ ಸರ್, ಮೈಂಡ್ ಕೆಲಸ ಮಾಡುತ್ತೆ. ಕೆಲವ್ರಿಗೆ ಕುಡ್ದಾಗ ವಾಮಿಟ್ ಆಗೋದು, ಅವಾಗ ಬೇಡ ಅನ್ಸೋದು, ಸೈಡ್ ಎಫೆಕ್ಟ್ ಆಗೋದು, ಆ ಥರದ್ದು ಏನೂ ಇಲ್ಲ. ಇದೇನ್ ಮಾಡುತ್ತೆ ಅಂದ್ರೆ ಒಂದು ಮೈಂಡನ್ನ ರಿಲೀಫ್ ಮಾಡ್ಕೊಳ್ಳುತ್ತೆ ಸರ್. ಏನ್ ಸ್ಟ್ರೆಸ್ ಇರ್ತದೆ ಅದನ್ನ ರಿಲೀಫ್ ಮಾಡ್ಕೊಳ್ಳುತ್ತೆ. ಮತ್ತೆ ಮೈಂಡಲ್ಲೇ ಏನಾಗುತ್ತೆ, ಫಿಕ್ಸ್ ಆಗುತ್ತೆ, ನಾನು ಡ್ರಿಂಕ್ಸ್ ಮಾಡೋದು ಬೇಡ, ಬಿಟ್ಬಿಡೋಣ ಅಂತ ಹೇಳಿ. 1 ಮಂತ್ ಇದನ್ನ ಕುಡಿತಾ ಬಂತ ಹೇಳಿದ್ರೆ ಅವ್ರಿಗೇನಾಗುತ್ತೆ ಅಂದ್ರೆ ಕುಡಿಯೋ ಮೂಡೇ ಇರಲ್ಲ. ಈಗ ನೀವು ಮೂಡ್ ಬಂದ್ರೆ ತಾನೇ ಕುಡಿಬೇಕು ಅಂತ ಅನ್ಸೋದು ಯಾರಿಗಾದ್ರೂ. ಸುಮ್ನೆ ಹೋದವ್ರು ಹೋಗಿ ಕುಡಿದು ಬಿಡ್ತಾರೆ, ಯಾರು ಇದ್ ಮಾಡೋದು ಆ ಥರದ. ಇದಕ್ಕೋಸ್ಕರ ಅಂತಾನೆ ಈ ಆಂಟಿ ಆಲ್ಕೋಹಾಲ್ ಅಂತ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ ಮಾತ್ರ, ಸಖತ್ತಾಗಿ ವರ್ಕ್ ಆಗ್ತಿದೆ. ನಾನು ಕೊಟ್ಟಿದ್ದೀನಲ್ಲ, ಒಬ್ರು ತಗೊಂಡು 2 ದಿನ 3 ದಿನಕ್ಕೇನೆ ಕುಡಿಯೋದನ್ನ ಬೇಜಾರು ಮಾಡ್ಕೊಂಡು ಏನ್ ಗೊತ್ತಾ ಕುಡ್ತಿದ್ದಾರೆ. ಈಗ ಸುಮ್ನೆ ಒಂದು ಜಾಸ್ತಿ ಕುಡ್ಕೊ ಬರೋರು ಒಂದ್ ಗ್ಲಾಸ್ ತಗೊಂಡ್ಮೇಲೆ ಅವ್ರಿಗೆ ಮೈಂಡ್ ಸಾಕು ಯಾಕೋ ಬೇಡ ಅನ್ನಿಸ್ತೈತೆ, ಈ ತರ ತರ್ತಿದಾರೆ. ಅಂದ್ರೆ ಓ ಅದನ್ನ ಸ್ಮೆಲ್ ನೋಡಿದ್ರೆ ಆಗಲ್ಲ, ಆ ತರ ಬರಲ್ಲ. ಅವ್ರ ಮೈಂಡಲ್ಲೇ ಫಿಕ್ಸ್ ಮಾಡ್ಕೋತಾರೆ, ಯಾಕೋ ಬೇಡ ಸಾಕು ಈ ತರ. ಈಗ ಹೋಗ್ತಾ ಹೋಗ್ತಾ ಏನಾಗ್ತಾರೆ ಗೊತ್ತಾ, ಕನ್ವರ್ಟ್ ಆಗಿ ಕನ್ವರ್ಟ್ ಆಗಿ ಸ್ಲೋ ಆಗಿ ಬೇಡ ಡ್ರಿಂಕ್ಸು ಅಂತೇಳಿ ಬಿಟ್ಬಿಡ್ತಾರೆ. ತುಂಬಾ ಸಖತ್ತು ಪ್ರಾಡಕ್ಟು, ಸಖತ್ ರಿಸಲ್ಟ್ ಬರ್ತಾರೆ ಅಂತದ್ದು ಪ್ರಾಡಕ್ಟು. ಇದರಲ್ಲಿ ಈ ಥರ ಟೀ ಬರುತ್ತೆ, ಇದನ್ನು ಅಷ್ಟೇ ಜಸ್ಟ್ ಇದನ್ನ ಈ ಟೀನ ಲೋಟದಲ್ಲಿ ನೀರಲ್ಲಿ ಬಿಸಿನೀರಲ್ಲಿ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಕುಡಿಬೋದು. ಇನ್ ಕೇಸ್ ಯಾರೋ ಬಿಡಲ್ಲ ಅಂತ ಹೇಳಿದ್ರೆ ಬೇರೆ ಟೀಗೂ ಕೂಡ ಮಿಕ್ಸ್ ಮಾಡಿ ಕೊಡ್ಬೋದು, ಸಾಂಬಾರ್ಗೂ ಇದನ್ನ ತೆಗೆದು ಮಿಕ್ಸ್ ಮಾಡಿ ಕೊಡ್ಬೋದು ಅಷ್ಟೇ, ಓಪನ್ ಮಾಡಿ ಮಿಕ್ಸ್ ಮಾಡಿ ಕೊಡ್ಬೋದು. ಇಲ್ಲಾಂದ್ರೆ ಸ್ವಲ್ಪ ನೀರಲ್ಲೂ ನೇಕ ಅದೊಂದು ಲಿಕ್ವಿಡ್ ಬರ್ತದಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿ ಕೊಡ್ಬೋದು. ಬೆಳಿಗ್ಗೆ ಒಂದು ಸಂಜೆ ಒಂದು ಹೇಗಾದ್ರೂ ನೀವು ಕೊಟ್ಟರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಗಟ್ಸ್ ಕೇರ್ ಅಂತ ಬರುತ್ತೆ. ಗಟ್ಸ್ ಅಂದ್ರೆ ನಿಮಗೆ ಗೊತ್ತು, ಬಾಯಿಂದ ಬುಧದ್ವಾರವರೆಗೂ ಏನೆಲ್ಲ ಹೋಲ್ ಇದೆ, ಪೈಪ್ ಇದೆಯಲ್ಲ, ಇದನ್ನ ಗಟ್ ಅಂತ ಕರೀತಾರೆ. ಈ ಗಟ್ಟೊಂದು ಕ್ಲೀನ್ ಆಗಿರ್ತು ಅಂತ ಹೇಳಿದ್ರೆ ಯಾವ ರೋಗನೂ ಬರಲ್ಲ. ಅದಕ್ಕೆ ನಾವೇನ್ ಮಾಡೋದಂದ್ರೆ ಗಟ್ ಕ್ಲೀನಿಂಗ್ ಅಂತ ಕರೀತಾರೆ. ಈಗ ನಾವು ಸ್ಮೋಕ್ ಮಾಡಲಿ, ಡ್ರಿಂಕ್ ಮಾಡಲಿ, ಗಟ್ಟಿಂದನೇ ಹೋಗಿ ಎಲ್ಲ ಗಲೀಜು ಕುತ್ಕೊಳ್ಳೋದ್ರಿಂದ ಈ ಗಟ್ ಕೇರ್ನ ಏನ್ ಮಾಡ್ಬೇಕಂತ ಹೇಳಿದ್ರೆ ಕುಡಿಯಕ್ಕೆ ಮಾತ್ರ ಭಯಂಕರ ಕಹಿ ಸರ್. ಇದಲ್ಲ, ಇದು ನಾರ್ಮಲ್ ಆಗಿರ್ತದೆ, ಇದು ತುಂಬಾ ಕಹಿ ಇರ್ತದೆ. ಇದನ್ನ 2 ಕ್ಯಾಪ್ ಕುಡ್ದು ದಿನಕ್ಕೆ ಒಂದಿನ ಬಿಟ್ಟು ಒಂದಿನ ಸಾಕು. ಇದನ್ನ ಒಂದಿನ ಬಿಟ್ಟು ಒಂದಿನ ಕುಡಿತಾ ಬಂದ್ರೆ ಆ ಕುಡ್ತದಿಂದ ಆಗಿರುವಂತಹ ಹಾನಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು ಬರುತ್ತೆ. ಮತ್ತೆ ಬಾಡಿನ ಮತ್ತೆ ಚೈತನ್ಯ ತರ್ತದೆ. ಮತ್ತೆ ಬಾಡಿಲಿರೋ ಆರ್ಗನ್ಸ್ ಎಲ್ಲ ಡೆಡ್ ಸೆಲ್ಸ್ ಎಲ್ಲಾನು ಕೂಡ ರಿಪೇರ್ ಮಾಡ್ಕೊಂಡು ಬ್ಲಡ್ ಪ್ಯೂರಿಫಿಕೇಶನ್ ಆಗುತ್ತೆ. ಕಂಪ್ಲೀಟ್ ಆಗಿ ಮೋಷನ್ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ, ಮೋಷನ್ ಎಲ್ಲ ನೀಟಾಗಿ ಹೋಗುತ್ತೆ. ಮತ್ತೆ ಇದು ಕುಡಿದಾಗ ಒಂದ್ 3-4 ಸಲ ಲೂಸ್ ಮೋಷನ್ ಆಗುತ್ತೆ. ಆಗ್ಬೇಕು, ಆದ್ರೆ ಚೆನ್ನಾಗಿ ವರ್ಕ್ ಆಗಿದೆ ಅಂತ. ಇದು ಆಕ್ಚುಲಿ ಪಂಚಕರ್ಮದಲ್ಲಿ ಒಂದು ವಿರೇಚನ ಅಂತ ಮಾಡ್ತಾರೆ. ಆ ವಿರೇಚನದಲ್ಲಿ ಪಾರ್ಟ್ ಆಫ್ ಒಂದು <clears throat> ಅಂದ್ರೆ ಡಿಟಾಕ್ಸ್ ಮಾಡುವಂಥದ್ದು. ನಮ್ಮ ದೇಹನ ಡಿಟಾಕ್ಸ್ ಮಾಡಿ ಬಾಡಿಲಿರುವಂಥ ಬೇಡದರ್ದು ಏನೇ ಇದ್ರೂ ಹೋಗುತ್ತೆ. ಸ್ಮೋಕಿಂಗ್ ಮಾಡೋರು, ಡ್ರಿಂಕ್ಸ್ ಮಾಡೋರು ಕಂಪಲ್ಸರಿ ಗಟ್ಸ್ ಕೇರನ್ನು ವಾರಕ್ಕೆ 1ರಿಂದ 2 ಸಲ ಯೂಸ್ ಮಾಡೋದ್ರಿಂದ ಸಖತ್ತಾಗಿ ವರ್ಕ್ ಆಗುತ್ತೆ. ಇದನ್ನ ರಿವ್ಯೂ ಮಾಡ್ಬೋದು. ಮತ್ತು ಇದ್ರದ್ದು ಕೆಲವ್ರು ಕೇಳ್ತಿದ್ರು, ಸರ್ ಇದು 1199 ರೂಪಾಯಿ ಇದೆ ಸರ್, ಇದು 1199 ರೂಪಾಯಿ ಇದೆ ಸರ್, ನಮಗೆ ಚಿಕ್ಕದಿಲ್ವಾ ನೋಡೋಣ, ಈ ಥರದ್ದೆಲ್ಲ ಬರ್ತಿದ್ರು. ಇನ್ನೊಂದು ಖುಷಿ ವಿಚಾರ ಅಂದರೆ ಅವ್ರುಗಳ್ದು ನಾವು ಕಮೆಂಟ್ಸ್ನ ನೋಡ್ಬಿಟ್ಟೇನೆ, ಆಗ ನಮ್ದು ರಿಸಲ್ಟ್ ಇದೆಯಲ್ವಾ, ನಮ್ದು ರಿಸಲ್ಟ್ ಇರೋದೇ ಇರೋದ್ರಿಂದ ಟ್ರಯಲ್ ಕೊಟ್ಟು ನೋಡೋಣ. ಟ್ರಯಲ್ ಅಂತ ಹೇಳಿದ್ರೆ ಈ ಥರದ್ದು 10 ಪ್ಯಾಕ್ನ ಒಂದು ಪ್ಯಾಕ್ ಮಾಡಿದ್ದೀವಿ, ಜಸ್ಟ್ 299 ರುಪೀಸ್.
ಓ ಹಾಂ ಸರ್, ನನ್ನ ಕಾಮೆಂಟಲ್ಲೂ ತುಂಬ ಜಾಸ್ತಿ ಬಂದಿದೆ ಸರ್.
ಹಾಂ ಹೌದು, ಹಾಂ
ಅಷ್ಟೊಂದಕ್ಕೆಲ್ಲ ಇವಾಗ ಕೆಲವ್ರಿಗೆ ಇರುತ್ತೆ, ಮತ್ತು ಇನ್ನೊಂದು ಚೆಕ್ ಮಾಡ್ತೀವಿ ಅನ್ನೋರೆಲ್ಲ ಇರ್ತಾರೆ ಟ್ರಯಲ್ ಅವರ ಮಾಡೋ ಅಂತ.
ಹೌದು, 299 ರುಪೀಸ್ಗೆ ಸರ್ 10 ಪ್ಯಾಕೆಟ್ನ ನಾವು ಬಿಡ್ತಿದ್ದೀವಿ.
ಹಾಂ ಸರ್.
ಫಸ್ಟ್ ಅದನ್ನು ಕುಡಿದು ಅವ್ರಿಗೇನಾದ್ರು ಓಕೆ ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ಬೋದು ಸರ್.
ಓಕೆ. ಹ್ಞೂ ಹಾಂ ಹಾಂ ಓಕೆ.
ಯಾರು ಈ ಥರ ಮಾಡೋಕ್ಕಾಗಲ್ಲ ಸರ್. ನಾನು ಹೇಳಿದ್ನಲ್ಲ, ಎಲ್ಲರೂ ಇದನ್ನೇ ಪುಷ್ ಮಾಡಲಿ, 10ರಲ್ಲೊಬ್ರು ತಗೊಳ್ಳಿ ಸಾಕು ಅಂತ ಹೇಳ್ತಾರೆ.
ಮಾಡೋಕ್ಕಲ್ಲ.
ಆ 10 ಜನನ ತಗೊಳ್ಳಿ ಅಂತಲೇ ಸರ್ ಟ್ರಯಲ್ ಮಾಡಿದ್ದೀವಿ. ಆ ಟ್ರಯಲ್ ಬಂದು ಒಂದು 4-5 ದಿನ ಬರುತ್ತೆ ಅಷ್ಟೇ. ಅದಾದಮೇಲೆ ಬೇಕಾದ್ರೆ ಅವರು ದೊಡ್ಡದನ್ನ ತಗೊಂಡು ಯೂಸ್ ಮಾಡ್ಬೋದು. ಎಷ್ಟೆಷ್ಟೋ ನೀವು ಕುಡಿಯೋಕ್ಕೇ ಎಷ್ಟೆಷ್ಟೋ ಸಾವಿರ, ನಮ್ಮ ಫ್ರೆಂಡ್ ಬಂದ್ಬಿಟ್ರೆ, ಈಗ ನಮ್ಮ ಫ್ರೆಂಡ್ಗಳು ಕರ್ಕೊಂಡು ಹೋಗ್ಬಿಟ್ರೆ ಕುಡಿಯೋ ನಾನು ಕುಡಿಸ್ತೀನಿ, ಮನೆ ಮಠ ಎಲ್ಲ ಮಾರ್ಬಿಟ್ಟು ಕೊಡ್ಸೋರು ಇದ್ದಾರೆ. ಇದ್ರ ಬದಲು ಅವರ ಹೆಲ್ತ್ನ ಕಾಪಾಡಲಿಕ್ಕೆ ಅಂತಲೇ ಏನು ಮಾಡಿದ್ದೀವಿ, ಆ್ಯಂಟಿ ಆಲ್ಕೋಹಾಲ್ ಟೀ ಜೊತೆಗೆ ಗಟ್ಸ್ ಕೇರ್ ಕಂಪಲ್ಸರಿ ಅವರು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಗಟ್ಸ್ ಕೇರ್ಲಿ ಏನಂದರೆ ಒಂದು ಚಿಕ್ಕದು ಕೂಡ ಇದೆ, ಇದರಲ್ಲೂ ಕೂಡ ಅದರಲ್ಲೂ ಟ್ರಯಲ್ ಇದೆ.
ಓ, ಅದರಲ್ಲೂ ಟ್ರಯಲ್ ಇದೆ. ಓಕೆ.
ಇದು 999 ಇದೆ. ಇದರಲ್ಲಿ ಯಾವ ಥರ ಮಾಡಿದ್ದಾರೆ ಅಂದರೆ 499 ರುಪೀಸ್ ಬರುತ್ತೆ ಚಿಕ್ಕದು. ಅದನ್ನು ಇದನ್ನು ಫಸ್ಟ್ ಯೂಸ್ ಮಾಡಿ ಆಮೇಲೆ ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಇದನ್ನು ಕುಡಿಬೋದು. ಇದು ಇಷ್ಟು ಕೂಡ ಏನಾಗುತ್ತೆ ಅಂದರೆ ಸರ್, ಡ್ರಿಂಕಿಂಗು, ಸ್ಮೋಕಿಂಗು, ಗುಟ್ಕಾ ಮಾಡ್ತಾರಲ್ಲ, ಇಷ್ಟು ಜನಕ್ಕೆ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟು, ಸಖತ್ ವಂಡರ್ಫುಲ್ ಪ್ರಾಡಕ್ಟು. ನಿಮಗೆ ಇದ್ರ ಬಗ್ಗೆ ಗೊತ್ತಿತ್ತಲ್ವಾ, ಇದನ್ನು ಪಡಿಸಿ ಸರ್.
ಹೌದು, 100% ಗೊತ್ತಿತ್ತು.
ಎಷ್ಟೋ ಜನ ನಂಗೆ ನಾರ್ತ್ ಕರ್ನಾಟಕದಿಂದಲೇ ಜಾಸ್ತಿ ಹೇಳಿರೋದು ಡ್ರಿಂಕ್ಸ್ ಬಿಡ್ಸೋಕ್ಕೆ ಅಂತೇಳಿ.
ಓಕೆ ಓಕೆ,
ಅವ್ರ ಆಶೀರ್ವಾದ ನಿಮ್ಗೆ 100% ಇದ್ದೇ ಇರ್ತದೆ ಸರ್.
ಖಂಡಿತ ಸರ್. ನನ್ಗೆ ಇದಿದೆ ಅಂತಾನೆ ನಿಮ್ಮನ್ನ ಅದಕ್ಕೋಸ್ಕರನೇ ಬೆಂಗಳೂರು ಹುಡ್ಕೊಂಡ್ ಬಂದಿದ್ದು. ಸೊ ನಿಮ್ಗೊಂದು thanks ಹೇಳ್ಬೇಕು ಅಂತ.
ಎಸ್ ಸರ್,
1000 ಜನಕ್ಕೆ ಸಿಗರೇಟ್ ಬಿಡಿಸಿದೆ ಒಂದು ವಿಡಿಯೋ ಮತ್ತೆ ಒಂದು ಪ್ರಾಡಕ್ಟು, ನಿಮ್ಮ ಪ್ರಾಡಕ್ಟು ಅಂದಾಗ ಅದಕ್ಕಿಂತ ಖುಷಿ ವಿಚಾರ ಏನು ಸರ್?
ಲಕ್ಷ ಜನಕ್ಕೆ ಬಿಡಿಸೋಣ ಸರ್.
ಇನ್ನೂ ಬಿಡಿಸೋಣ, ಲಕ್ಷ ಜನಕ್ಕೆ ಬಿಡಿಸೋಣ ಸರ್.
ಎಸ್ ಸರ್,
ಸೊ ನಮ್ಮ ಟಾರ್ಗೆಟ್ ಅದಿರಲಿ, ಲಕ್ಷ ಜನಕ್ಕೆ ಬಿಡಿಸೋದಂತ ಆಗಲಿ ಖಂಡಿತ. ಸೊ ಇವಾಗ ಇದು ನಿಮ್ಗೆ ಅವೈಲಬಿಲಿಟಿ ಇದೆಯಾ ಸರ್ ಇವಾಗ? ಹ್ಞೂ ಹ್ಞೂ ಓಕೆ ಓಕೆ okay ಹಾಂ ಓಕೆ,
ಸರ್ ಇದೆ ಸರ್, ಅವೈಲಬಿಲಿಟಿ ಇದೆ, ಮಾರ್ಕೆಟಲ್ಲಿ ಇದೆ. ಇದು ಮತ್ತೆ ಟ್ರಯಲ್ ಪ್ಯಾಕ್ ಕೂಡ ಬರ್ತದೆ. Trial pack actually 2 days ಬರುತ್ತೆ, ಅದು ಕೂಡ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ ಅದನ್ನು.
ಸರಿ ಸರಿ ಸರ್, ಆಯಿತು.
ಹಾಂ
ಬರ ಸರ್, ನಾನು ಆಯುರ್ಬ್ರಹ್ಮದಲ್ಲಿ ಫಸ್ಟ್ ಯೂಸ್ ಮಾಡಿದ ಪ್ರಾಡಕ್ಟು ಈ ಸ್ಟಮಕ್ ಕೇರು.
ಎಸ್ ಸರ್,
ಇದರಿಂದ ಏನೇನೆಲ್ಲ ಬೆನಿಫಿಟ್ ಆಯಿತು ನಾನು ಪಬ್ಲಿಕ್ಕಿಗೆ ಹೇಳಿದೀನಿ, ನೀವು ತುಂಬ ಸಲ ತಿಳಿಸ್ಕೊಟ್ಟಿದ್ದೀರಾ.
ಹೌದು.
ಇನ್ನೊಂದು ಆಶ್ಚರ್ಯ ಏನು ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಗೊತ್ತಾಗಿದ್ದು, ಇದೇನೋ ಸ್ಟಮಕ್ ಕೇರ್ DS+ ಅಂತಿದೆ.
ಹ್ಞೂ
ಸೊ ನಮ್ಗೆ ಯಾಕೆ ಇನ್ನೂ ಕೊಡ್ತಾ ಇಲ್ಲ ನೀವು?
ಸರ್, ಅದು ಆ್ಯಕ್ಚುಲಿ DS ಅಂತ ಹೇಳಿದ್ರೆ ಡಬಲ್ ಸ್ಟ್ರಾಂಗ್ ಅಂತ ಸರ್.
ಹಾಂ
ಅದನ್ನು ಆ್ಯಕ್ಚುಲಿ ಸ್ಟಮಕ್ ಕೇರಲ್ಲಿ ಡಬಲ್ ಸ್ಟ್ರಾಂಗ್ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನನಗೆ ತುಂಬ ಜನ ಏನು ಮಾಡ್ತೀರ ಅಂತ ಹೇಳಿದ್ರೆ, ಸ್ಟಮಕ್ ಕೇರ್ನ 60 ml ಅಂತ ಹೇಳಿದ್ರೆ ಈ ಕ್ಯಾಪಲ್ಲಿ 2 ಕ್ಯಾಪ್ ಕುಡಿಬೇಕಾಗೋದು, ಆಯಿತಾ.
ಹಾಂ ಓಕೆ. ಹಾಂ ಸರ್. ಹಾಂ ಹೌದು, ಚೂರು ಕೈ ಕೈ ಇರ್ತಿತ್ತು.
2 ಕ್ಯಾಪ್ ಕುಡಿಬೇಕಾದ್ರೆ ಸ್ವಲ್ಪ ಕಹಿ ಇರೋದು ಕಷ್ಟ ಆಗೋದು, ಕೆಲವರಿಗೆ ಅಬ್ಬಳಿಕೆ ಬರೋದು, ಈ ಥರ ಎಲ್ಲ ಆಗ್ತಿತ್ತು. ಅದಕ್ಕೆ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಇದರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಏನಾದ್ರು ತರೋಣ ಅಂತೇಳಿ ಇದನ್ನ ಅಪ್ಡೇಟ್ ಆಗಿರೋಂಥ ಪ್ರಾಡಕ್ಟ್ ಏನೇ ಸರ್. ಇದನ್ನು ಸ್ಟಮಕ್ ಕೇರ್ DS ಅಂತ. ಇದು ಯಾವ ಥರ ಅಂತ ಹೇಳಿದ್ರೆ ಡಬಲ್ ಸ್ಟ್ರಾಂಗ್ ಇರೋದ್ರಿಂದ ನಾವು ಜಸ್ಟ್ 30 ml ಕುಡಿದ್ರೆ, ಅಂದರೆ ಒಂದು ಕ್ಯಾಪ್ ಕುಡಿದ್ರೆ ಸಾಕು, ಇದಕ್ಕಿಂತ ಡಬಲ್ ಕೆಲಸನೂ ಕೂಡ ಮಾಡುತ್ತೆ ಸರ್. ಇದು ಏನು DS double ಹೇಳ್ತಾರೆ, ವರ್ಕಲ್ಲೂ ಕೂಡ ಸ್ಟಮಕ್ ಕೇರ್ಗಿಂತ ಡಬಲ್ ಆಗಿ ವರ್ಕ್ ಮಾಡುವಂಥ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಯೂಸೇಜ್, ಇದು 7ರಿಂದ 8 ಸಲ ಯೂಸ್ ಬರ್ಬೋದು ಇದನ್ನು. ಇದು 10 ಟೈಮ್ ಯೂಸ್ ಆಗುತ್ತೆ ಸರ್. ಜನಗಳಿಗೆ 10 ಸಲ ಯೂಸ್ ಮಾಡುವಂಥ ಪ್ರಾಡಕ್ಟು. ತುಂಬ ವಂಡರ್ಫುಲ್ ಪ್ರಾಡಕ್ಟ್ ಸರ್. ಇದನ್ನು ಫಸ್ಟು ಸ್ಟಾರ್ಟ್ ಮಾಡಿದ್ಮೇಲೆ ನಾವುಗಳೇ ಯೂಸ್ ಮಾಡಿದ್ವು ಸ್ಟಾರ್ಟಿಂಗಲ್ಲಿ. ತುಂಬ ಚೆನ್ನಾಗಿ ನೀಟಾಗಿ ಮೋಷನ್ ಎಲ್ಲ ಕ್ಲೀನ್ ಆಯಿತು. ಒಂದು 4ರಿಂದ 5 ಸಲ ಲೂಸ್ ಮೋಷನ್ ಆಗುತ್ತೆ. ಅದಾದಮೇಲೆ ಎಷ್ಟು ಬಾಡಿ ಎನರ್ಜಿ ಆಗಿರುತ್ತೆ ಅಂದರೆ ಬಾಡಿ ಒಂಥರ ಫಿಟ್ಟಾಗಿ ಕಾಣಿಸುತ್ತೆ, ಫಿಟ್ನೆಸ್ ಆಗಿ ಇರೋ ಥರ ಕಾಣಿಸುತ್ತೆ. ಹೊಟ್ಟೆ ಊತ ಇರೋದೆಲ್ಲ ಟುಸ್ ಅಂತ ಎಳ್ದೋಗುತ್ತೆ. ಮತ್ತು <clears throat> gastric clear ಆಗುತ್ತೆ. ಮತ್ತು ಕೆಲವರಿಗೆ ಪೈಲ್ಸ್ ಕ್ಲಿಯರ್ ಆಗಿದೆ. ಕಿಡ್ನಿ ಸ್ಟೋನ್ ಇರೋರಿಗೂ ಕೂಡ ಕಡಿಮೆ ಆಗ್ತಾ ಬರ್ತಿದೆ ಕಿಡ್ನಿ ಸ್ಟೋನು ಕೂಡ. ಹಾಗೆಯೇ ಲಿವರ್ದು ಫ್ಯಾಟಿ ಲಿವರ್ ಇರೋವಂಥದ್ದು, ಮತ್ತು ಕೊಲೆಸ್ಟ್ರಾಲು ಕೂಡ ಕಡಿಮೆ ಕಡಿಮೆ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ ಏನು ಜಾಸ್ತಿ ಇದೆ, ಈ ಥರ ಬರ್ತಾ ಇರೋಂಥದ್ದು. ಮತ್ತು ಮುಖ್ಯವಾಗಿ ಏನು ಗೊತ್ತಾ, ಹೇರ್ ಪ್ರಾಬ್ಲಮ್ ಇರೋರಿಗೆ ಬ್ಲಡ್ ಪ್ಯೂರಿಫಿಕೇಶನ್ ಆಗಲಿಕ್ಕೆ ಒಳ್ಳೆ ಪ್ರಾಡಕ್ಟ್ ಇದನ್ನು. ಹೇರ್ಗೆ ಎಷ್ಟೇ ಎಣ್ಣೆ ಹಚ್ಚಿದ್ರು ಕೂಡ ಏನಾಗುತ್ತೆ, ಅವ್ರಿಗೆ ಹೇರ್ ಫಾಲ್ ಆಗ್ತಾ ಇರ್ತದೆ. ಕೆಲವ್ರಿಗೆ ಬಂದಿರ್ತದೆ ಕೂದಲು ಸ್ವಲ್ಪ ರೋಮ ಥರ ಬಂದಿರ್ತದೆ, ಮತ್ತೆ ಹೊರ್ಟೋಗ್ಬಿಡ್ತದೆ. ಇಂಥವ್ರು ಏನು ಗೊತ್ತಾ, ಇಂಟೆಕ್ ತೊಗೋಬೇಕು. ಇಂಟೆಕ್ ತೊಗೊಂಡು ನನ್ನ ರಕ್ತನ ಶುದ್ಧೀಕರಣ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನನ್ನ ಆರ್ಗನ್ಸ್ಗಳೆಲ್ಲ ಮತ್ತೆ ರೀಗ್ರೋತ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಬ್ಲಡ್ ಕಂಪ್ಲೀಟ್ ಕ್ಲೀನ್ ಆಗಿ ನನ್ನ ಕೂದಲು ಕೂಡ ಚೆನ್ನಾಗಿ ಬೆಳೆಯುವಂಥದ್ದು ಶಕ್ತಿ ಬರುತ್ತೆ. ಮತ್ತು ಕಣ್ಣಿನ ದೃಷ್ಟಿ ಕೂಡ ಚೆನ್ನಾಗಿ ಬರ್ತದೆ. A to Z sir, ನನ್ನ ತಲೆ ಕೂದಲಿಂದ ಕಾಲು ಪಾದವರೆಗೂ ಏನೆಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಸ್ಟಮಕ್ ಕೇರ್ DS use ಮಾಡ್ಬೋದು. ಮತ್ತು ಇವಾಗ ಕುಡಿಯೋದು ಭಾಳ ಈಸಿ, ಜಸ್ಟ್ ಒಂದು ಕ್ಯಾಪು ಸಹ. ನೆಕ್ಸ್ಟ್ ನೀವು ಕುಡಿಯೋದು ನೋಡಿದ್ದೀನಿ ನಾನು, ಒಂದ್ಸಲ ಹಾಕತ್ರ ಅಂತೀರ, ಎರಡು ಸಲ ಹಾಕಿದ್ರೆ ಹಿಂಸೆ ಅಂತಂತೀರ ಮಾಡ್ತಾರೆ.
ಹಿಂಸೆ ಅನ್ಸುತ್ತೆ ಎರಡೆರಡು ಸಲ. ಹೌದು,
ಈಗ ನೋಡಿ ಸರ್, ಒಂದ್ಸಲ ಹಿಂಸೆ ಆದ ತಕ್ಷಣ ಟಕ್ ಅಂತ ಬಿಸಿನೀರು ಕುಡಿದ್ಬಿಟ್ರೆ ಕ್ಲೀನ್ ಆಗುತ್ತೆ ಅಷ್ಟೇ.
ಓ ಮುಗ್ದೋಯ್ತು. Okay,
Very first class product sir ಈಗ ನಾವು ರೆಡಿ ಮಾಡಿರುವಂಥದ್ದು. ನನಗೆ ತುಂಬ ಜನ ಈಗ ಇದನ್ನೇ ಆರ್ಡರ್ಗಳನ್ನ ಜಾಸ್ತಿ ಕೊಡ್ತಾರೆ. ಫಸ್ಟು ಇದೇ ಜಾಸ್ತಿ ಹೋಗ್ತಿತ್ತು, ಈಗ ಸ್ಟಮಕ್ ಕೇರ್ಲಿ ಸ್ಟಮಕ್ ಕೇರ್ DS ಅಂತ ತುಂಬ ಚೆನ್ನಾಗಿ ಮೂವಿಂಗ್ ಇದೆ ಅದನ್ನು, ಅದಕ್ಕೋಸ್ಕರ.
ಬರ ಸರ್, ಹಾಗಿದ್ರೆ ನಾನು ಇದು ತಗೊಂಡು ಹೋಗ್ತೀನಿ. ಓಕೆನಾ ಹಾಂ
ಖಂಡಿತ ಸರ್, ನಿಮಗಿಲ್ಲ ಅಂತೀರಾ? ಹೊರಗಡೆ ಬಿಲ್ಲಿಂಗ್ ಸೆಕ್ಷನ್ ಇದೆ ಸರ್.
ಸರ್, ಖಂಡಿತ ಸರ್, ಪೇ ಮಾಡ್ತೀನಿ sir.
Yes sir.
Ayur Brahma wellness Hosakerehalli Girinagar ಶಾಖೆಯಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಕನ್ಸಲ್ಟೆಂಟು ಇರುತ್ತೆ.
ಮೇಡಮ್, ಆಯುರ್ಬ್ರಹ್ಮ ಬೆಂಗಳೂರು ಗಿರಿನಗರ ಶಾಖೆಯಲ್ಲಿ ಏನೇನಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡ್ತೀರಾ ಮೇಡಮ್? ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ?
ಸಾಧಾರಣವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು ಲೈಫ್ ಸ್ಟೈಲ್ ಡಿಸಾರ್ಡರ್ಸು. ಯಾವ್ದ್ಯಾವ್ದು ಅಂದರೆ ಮಧುಮೇಹ ಇರ್ಬೋದು ಅಥವಾ ಪೈಲ್ಸ್ ಇರ್ಬೋದು, ಮತ್ತು ಥೈರಾಯ್ಡು, PCOD, ಮತ್ತು ಒಬೆಸಿಟಿ ಮೇಯ್ನ್ ಆಗಿ. ಹಾಗೆ ಅದ್ರ ಜೊತೆಗೆ ಈ ಹೊಟ್ಟೆ ಸಮಸ್ಯೆ, ಗ್ಯಾಸ್ಟ್ರಿಕ್ ಇರ್ಬೋದು, ಅಸಿಡಿಟಿ ಅಂತ ಹೇಳ್ತಾರೆ, ಎದೆ ಉರಿ, ಊಟ ಸೇರ್ತಾ ಇಲ್ಲ, ಹಸಿವು ಆಗ್ತಾ ಇಲ್ಲ, ಜೀರ್ಣದ ಸಮಸ್ಯೆ ಇದೆ, ಮೋಷನ್ ಕ್ಲಿಯರ್ ಆಗಿ ಆಗ್ತಾ ಇಲ್ಲ, ಈ ರೀತಿಯ ಎಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿ ಆಯುರ್ವೇದ ಫಾರ್ಮುಲೇಷನ್ಸ್ ಆಗಲಿ ಕಷಾಯಗಳು, ಮಾತ್ರೆಗಳನ್ನ ನಾವು ಕೊಡ್ತೀವಿ.
ಆಗಿ ಕಡಿಮೆ ವಯಸ್ಸಿಂದ ಜಾಸ್ತಿ ವಯಸ್ಸುವರೆಗೂ ಸಮಸ್ಯೆ ಬರ್ತಾ ಇರೋದು ಗ್ಯಾಸ್ಟ್ರಿಕ್ ಸಮಸ್ಯೆ.
ಹೌದು.
ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಯಾವ್ದಾದ್ರು ಪ್ರಾಡಕ್ಟ್ ಇದೆಯಾ?
ನಮ್ಮಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಹೊಟ್ಟೆ ಸಮಸ್ಯೆಗೆ ಮೇನ್ ಆಗಿ ಒಂದು ಕಾಂಬಿನೇಷನ್ ಅಲ್ಲಿ ಫಾರ್ಮುಲೇಷನ್ಸ್ ನಾವು ಕೊಡ್ತೀವಿ. ಅದು ಗ್ಯಾಸ್ಟ್ರೋ ಕ್ಯೂಆರ್ ಪ್ಲಸ್ ಅಂತ ಒಂದು ಕಷಾಯ, ಅದ್ರ ಜೊತೆಗೆ ಸ್ಟೊಮಕ್ ಕೇರ್ ಡಬಲ್ ಸ್ಟ್ರೆಂತ್ ಅಂತ ಒಂದು ಕಷಾಯ ಕೊಡ್ತೀವಿ. ಗ್ಯಾಸ್ಟ್ರೋ ಕ್ಯೂಆರ್ ಪ್ಲಸ್ ಅಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಈಗ ತ್ರಿಫಲ, ಯಷ್ಟಿಮಧು, ನಾಗಕೇಸರ, ಹೀಗೆ ನಮ್ಮ ಕ್ಲಾಸಿಕಲ್ ಸಂಹಿತೆಗಳಲ್ಲಿ ಏನು ಹೇಳಿದ್ದಾರೆ ಅದೇ ಇಂಗ್ರೀಡಿಯೆಂಟ್ಸ್ ಅಲ್ಲೇ ನಾವು ಅದನ್ನ ಫಾಲೋ ಮಾಡ್ಕೊಂಡೇ ಮಾಡಿರುವಂತಹ ಕಷಾಯಗಳು ಇವು. ಈಗೊಂದು ಹೊಟ್ಟೆಯಲ್ಲಿ ಒಂದು ಇರೋ ಲೈನಿಂಗ್ ಏನಿದೆ ಅದನ್ನ ಪ್ರೊಟೆಕ್ಟ್ ಮಾಡೋದಾಗ್ಲಿ, ಅಥವಾ ಈ ಆಸಿಡಿಟಿ ಜಾಸ್ತಿ ಆದಾಗ ಹುಣ್ಣಾಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಇದೆಲ್ಲದನ್ನು ಟ್ಯಾಕಲ್ ಮಾಡ್ಲಿಕ್ಕೆ ಅಂತಾನೆ ನಾವು ಗ್ಯಾಸ್ಟ್ರೋ ಕ್ಯೂಆರ್ ಪ್ಲಸ್ನ ಕೊಡ್ತೀವಿ. ಇದನ್ನ ಬೆಳಿಗ್ಗೆ ಮತ್ತೆ ರಾತ್ರಿ ಊಟಕ್ಕಿಂತ ಮುಂಚೆ 10-10 ml ತಗೊಳ್ಳಿಕ್ಕೆ ಹೇಳ್ತೀವಿ. ಪೇಷಂಟ್ ಕಂಡೀಷನ್ ನೋಡಿಕೊಂಡು ಯೂಶ್ವಲಿ ಪ್ರಿಸ್ಕ್ರೈಬ್ ಮಾಡ್ತೀವಿ. ಅದ್ರ ಜೊತೆಗೆ ಒಂದು ವೆಲ್ನೆಸ್ ಅಂತ ಹೇಳ್ಬೋದು, ಅಥವಾ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು, ಅಥವಾ ಓವರ್ ಆಲ್ ಗಟ್ ಹೆಲ್ತ್ನ ನೋಡ್ಕೊಳ್ಳಿಕ್ಕೆ ಅಂತ ನಾವು ನಮ್ದು ಸ್ಟೊಮಕ್ ಕೇರ್ ಡಬಲ್ ಸ್ಟ್ರೆಂತ್ ಕಷಾಯನ ಕೊಡ್ತೀವಿ. ಇದು ಹಾಗೆ ಪೇಷಂಟ್ ಕಂಡೀಷನ್ ನೋಡಿಕೊಂಡು ನಾವು weekly twice or weekly thrice ಅಂತ ಡೋಸೇಜ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೋತೀವಿ. ಪೇಷಂಟ್ ಕಂಡೀಷನ್ ಸರಿ ಆಗ್ತಾ ಬರ್ತಿದ್ದಂಗೆ, ಅವ್ರದ್ದು ಏನು ಗಟ್ ಪ್ರಾಬ್ಲಮ್ಸ್ ಇದೆ ಪ್ಯಾಸಿಫೈ ಆಗ್ತಾ ಬರ್ತಿದ್ದಂಗೆ ಫಾಲೋ ಅಪ್ ಮಾಡಿ ಅದು ಡೋಸೇಜ್ ಎಲ್ಲ ಕಮ್ಮಿ ಮಾಡಿ ಒಂದು ಸರಿ ಸಮಾನವಾಗಿ ಫುಲ್ ಓವರ್ ಆಲ್ ಹೆಲ್ತ್ನ ಮೇಂಟೈನ್ ಮಾಡಲಿಕ್ಕೆ ಕೊಡ್ತೀವಿ.
ಆಯುರ್ವೇದನ ನಿಮ್ಮ ದೇಹಕ್ಕೆ ಕೊಡಿ, ನಿಮ್ಮ ನಿಮ್ಮ ಮನೆಯವರ ಆರೋಗ್ಯ ಬಂಗಾರ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಆಯುರ್ಬ್ರಹ್ಮ ವೆಲ್ನೆಸ್ ನ ಪ್ರಾಡಕ್ಟ್ ಗಳಿಗಾಗಿ ಬೆಂಗಳೂರಿನ ಹೊಸಕೆರೆಹಳ್ಳಿ ಗಿರಿನಗರ ಶಾಖೆಗೆ ವಿಸಿಟ್ ಮಾಡಿ, ಇಲ್ಲ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಯುರ್ಬ್ರಹ್ಮ ಪ್ರಾಡಕ್ಟ್ ಗಳು ನಿಮ್ಮ ಮನೆಗೆ ತಲುಪಿಸ್ತಾರೆ. ಆಯುರ್ವೇದವೇ ಅಮೃತ. ನಮಸ್ಕಾರಗಳು.